ಏನು ನಿನ್ನೆ ಸದನದಲ್ಲಿ ನಡೆದಂತಹ ಕದನದ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆಗೆ ಸಂಸದರಾದ ಕೋಟ ಶ್ರೀನಿವಾಸ್ ಅವರು ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ನಿನ್ನೆ ಸದನದಲ್ಲಿ ಗಲಾಟೆ ನಡೀತು, ಹದಿನೆಂಟು ಶಾಸಕರನ್ನು ಹೊರಹಾಕಿದ್ದಾರೆ.
ನಿನ್ನೆ ಅಸೆಂಬ್ಲಿಯಲ್ಲಿ ನಡೆದಿರುವಂಥ ವಿದ್ಯಮಾನ, ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ ಪಾರ್ಲಿಮೆಂಟಲ್ಲಿದ್ದೆ. ನೋವಿನ ಸಂಗತಿ ಅಂದರೆ, ಸರ್ಕಾರದ ಮಂತ್ರಿಯೊಬ್ಬರು ಹೇಳ್ತಾರೆ ಅಕ್ರಮವಾಗಿ ಹನಿ ಟ್ರ್ಯಾಪ್ ನಡೀತಾ ಇದೆ, ನಲವತ್ತೆಂಟು ಜನರಲ್ಲಿ ಇದರಲ್ಲಿ ಒಳಗೊಂಡಿದ್ದಾರೆ, ಇದರ ಬಗ್ಗೆ ಸರ್ಕಾರದ ವಿಭಾಗದಲ್ಲೇ ಒಂದು ಭಾಗದಲ್ಲಿ ಇದು ನಡೀತಾ ಇರೋದ್ರಿಂದ ತನಿಖೆ ಮಾಡಬೇಕು ಅಂತೇಳಿ ಗೃಹ ಮಂತ್ರಿಗಳಿಗೆ ಅವರು ಮನವಿ ಮಾಡ್ತೇನೆ ಅಂತೇಳಿ ಕರ್ನಾಟಕದ ಸಚಿವರು ಹೇಳ್ತಾರೆ. ಸರ್ಕಾರ congress ಕೈಯಲ್ಲಿದೆ, Siddaramaiah ನವರು ಮುಖ್ಯಮಂತ್ರಿಗಳು, ದೇಶಕ್ಕೆ ಉಪಮಂತ್ರಿಗಳು, ಅವರದ್ದೇ ಆದ ಮಂತ್ರಿಯೊಬ್ಬರು ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಇದನ್ನು ತನಿಖೆ ಆಗಬೇಕು ಅಂತ ಹೇಳಿ ಇದರ ವಿರುದ್ಧವಾಗಿ ಜನಾಂದೋಲನ ಮೂಡಿಸ್ತೇವೆ ಅಂತೇಳಿ, ನ್ಯಾಯ ಬೇಕು ಅಂತ ಹೇಳಿ ನಮ್ಮ ಶಾಸಕರು ಬಾವಿಗಿಳಿದು ಪ್ರತಿಭಟನೆ ಮಾಡೋದು ಸ್ವಾಭಾವಿಕ ಪ್ರತಿಪಕ್ಷವಾಗಿ. ಆ ಹದಿನೆಂಟು ಶಾಸಕರನ್ನು ಅವಮಾನ ಮಾಡಿದ್ದು ಪ್ರಜಾತಂತ್ರ ವ್ಯವಸ್ಥೆಗೆ ಬಹಳ ದೊಡ್ಡ ಕುತ್ತನ್ನು ಕೊಟ್ಟಿದ್ದಾರೆ ಸ್ಪೀಕರ್ ಅವರು ಅಂತೇಳಿ ಆಪಾದನೆಯನ್ನು ನಾನು ಮಾಡೋದು ಅನಿವಾರ್ಯ ಆಗಿದೆ.
ಅಂದ್ರೆ ಈ ಹಿಂದೆ ಇದೇ ಒಂದು ಸದನದೊಳಗೆ ಒಂದು ಗಲಭೆ ಆಗುತ್ತೆ, ಅಂದ್ರೆ congress ನವರು ಏನು ಆವಾಗ ಆಗದಂತಹ ಒಂದು ಘಟನೆ ಈಗ ಆಯ್ತಾ ಅಂತ.
ಈ ಹಿಂದೆ ಈ ಹಿಂದೆ ಒಂದು ಸಾರಿ ಅಸೆಂಬ್ಲಿಯಲ್ಲಿ ಅಸೆಂಬ್ಲಿಯಲ್ಲಿ ವಿವಾದಗಳಾಗಿ ಒಂದೆರಡು ಜನ ಶಾಸಕರ ಅಮಾನತಾಗಿತ್ತು. ಅಮಾನತಾದವರಲ್ಲಿ ಯು ಟಿ ಖಾದರ್ ಸಾಹೇಬರು ಇದ್ದರು. ಅದನ್ನು ಸರ್ವೋಚ್ಚ ನ್ಯಾಯಾಲಯ ರದ್ದುಪಡಿಸಿದೆ. ಅಂದರೆ ನ್ಯಾಯಸ್ಥಾನದಲ್ಲಿ ಕೂತವರೊಬ್ಬರು ಕಾಲಕಾಲಕ್ಕೆ ಬರುವಂಥ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಗಮನದಲ್ಲಿಟ್ಟುಕೊಂಡು ತೀರ್ಪು ಕೊಡಬೇಕಾಗುತ್ತೆ. ಹಿಂದೆ ಸುಪ್ರೀಂ ಹಿಂದೆ ಮಾಡಿದಂಥ ಒಂದು ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ಕೊಟ್ಟು ರದ್ದುಪಡಿಸಿರುವ ಹಿನ್ನೆಲೆಯಲ್ಲಿ ಅದನ್ನು ಆಧಾರವಾಗಿಟ್ಟುಕೊಂಡು ಈ ನಿರ್ಧಾರವನ್ನು ಮಾಡಬಾರ್ದಾಗಿತ್ತು ಅಂತ ನಮ್ಮ ವಾದ.
ಅಂದ್ರೆ ರಾಜಣ್ಣ ಅವರು ಹೇಳ್ತಾರೆ ಸಿ ಡಿ ಮತ್ತೆ ಏನು ಪೆನ್ ಡ್ರೈವ್ ಒಂದು ಫ್ಯಾಕ್ಟ್ರಿ ಇದೆ, ಆ ಫ್ಯಾಕ್ಟ್ರಿ ಓನರ್ ಯಾರು ಅಂತ.
ಅದನ್ನು ರಾಜಣ್ಣ ಮತ್ತು ಅವರ ಸರ್ಕಾರ ಹೇಳಬೇಕು. ಸ್ವಲ್ಪ ಸಮಾಧಾನ ಅಂದ್ರೆ ತನಿಖೆ ಮಾಡ್ತೇನೆ ಅಂತ ಹೇಳಿದ್ದಾರೆ, ಮಾಡ್ತಾರೋ ಬಿಡ್ತಾರೋ, ಮಾಡ್ತೇನೆ ಅಂತ ಹೇಳಿದ್ದೆ ಸಮಾಧಾನ.
ಓಕೆ, ಇದು ಏನು ಕೋಟಾ ಶ್ರೀನಿವಾಸ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.